ಚಂದ ಚಂದ ಚಂದ. ಈ ಪಾತ್ರೆಗಳೆಲ್ಲ ಇಲ್ಲೇ ಬಿಟ್ಟೋಗೋದಲ್ವಾ? ಏ ಬಿಲ್ ಬೇಕೇನೆ ಬಟ್ಟೆ ಶಾಪಿಂಗ್ ಬಿಲ್ಲು ಅಜ್ಮೀರ್ ಅದು
Flight no no stop for anyone. ನೀನ್ ನಿನಗೋಸ್ಕರ ಸ್ಟಾಪ್ ಎಲ್ಲ ಮಾಡಲ್ಲ.
ಲೇಟ್ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಏನ್ ಚೆಕ್ ಇನ್ ಮಾಡಿಸ್ತಾರೆ ಅದು ಭಯ ಆಗ್ತಿದೆ.
ಮಾಡಿಸ್ತಾರೆ.
ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ.
ಒಳ್ಳೆಯವ್ರಿಗೆ ಯಾವತ್ತು ಒಳ್ಳೇದೇ ಆಗೋದಲ್ವಾ? ಕಮಾನ್ ಕಮಾನ್
ಅಲ್ಲಿ ನಿಂತ್ಕೊಳಕ್ ಬಂದ್ರೆ ಕೆಲಸ ಮಾಡ್ಬಾ.
ಅಕ್ಕ ಸ್ಮೈಲ್ ಕೊಡ್ರಿ.
ಫೋನ್ ಇಟ್ಕೊ.
ನಮ್ಮ ಬೆಂಗಳೂರಿಗೆ ಬರ್ತೀವಿ. ಓಕೆ ಫ್ರೆಂಡ್ಸು, ನಾನು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. I know ಅವಾಗ ನಾನು ಹೇಳ್ದೆ ರೆಡಿ ಆಗಿಬಿಟ್ಟು ಪಾಪಕ್ಕೆ ತಿನ್ನಿಸ್ಬೇಕು ಅಂತ, ಬಟ್ ಆಮೇಲೆ ತಗೋತೀನಿ. ಬಟ್ ಆಮೇಲೆ ವ್ಲಾಗ್ ಮಾಡೋಕ್ಕಾಗಿಲ್ಲ because ಸ್ವಲ್ಪ ಜಾಸ್ತಿನೇ ಬ್ಯುಸಿ ಆಗೋದೆ. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇವಾಗ ನಾವು ಒಂದು ಪ್ಲೇ ಏರಿಯಾ ಪ್ಲೇ ಏರಿಯಾಲ್ಲಿ ಬಂದಿದ್ದೀವಿ. ಸೊ ಮಕ್ಕಳು ಆಟ ಆಡೋಕ್ಕೆ ಅಂತ. ಆ್ಯಂಡ್ ಏರ್ಪೋರ್ಟಿಂದ ಹಾಗೂ ನಮ್ಮ ಹೋಟೆಲ್ ಅಂದರೆ ನಮ್ಮ ಸ್ಟೇಯಿಂದ ತುಂಬಾ ಹತ್ರ. ಸೊ ಇಲ್ಲಿ ನೋಡ್ಬೋದು, ಬನ್ನಿ ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ. ಸಖತ್ತಾಗಿದೆ. ನಮ್ಮ ಇಂಟೆನ್ಷನ್ ಏನು ಗೊತ್ತಾ ಇದ್ದಿದ್ದು, ಪಾಪ ನಮ್ಮ ಮಕ್ಕಳಲ್ವ ಲಕ್ಷಿತು ಹಾಗೂ ಸಿಂಬಾ ಮರಿ ಎಲ್ಲ ಲೈಕ್ ಆಟ ಆಡೋಕ್ಕೆ ಎಂಜಾಯ್ ಮಾಡೋಕ್ಕೆ ಅಷ್ಟು ಆಗೇ ಇಲ್ಲ. ರೂಮಲ್ಲೇ ಸುಮ್ಮನೆ ಇದ್ದರು. ಅದಕ್ಕೆ ಅವ್ರು ಎಂಜಾಯ್ ಮಾಡೋಕ್ಕೆ ಅಂತ ನಾವು ಈ ಥರ ಒಂದು ಜಾಗದಲ್ಲಿ ಬಂದಿದ್ದು. ಬಟ್ ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಕೂಲ್ ಮಕ್ಳುಗಳೇ ಇದ್ವು. ಸೊ ಏನೂ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ, ಅಂದರೆ ಆಟ ಆಡೋಕ್ಕೆ ಆಗಿಲ್ಲ, ಏನೂ ಇಲ್ಲ. ಸೊ ಹಾಗೆ ಸುಮ್ಮನೆ ಬರೀ ಅದ್ರಲ್ಲಿ ಹೋಗಿ ನೀರು ಕುಡ್ಕೊಂಡು ಬಂದಿದ್ದು ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಮೋರ್ಓವರ್ ತುಂಬ ಕಾಸ್ಟ್ಲಿ ಸಹ ಆಯಿತು. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಬಂದುಬಿಟ್ಟು ವಾಪಸ್ಸು. ಸೊ ನಮ್ಮ ರೂಮ್ ಬಿಟ್ಟು ಇಲ್ಲಿ ಬಂದ್ವಾ ಸ್ವಲ್ಪ ಮಕ್ಕಳಿಗೆಲ್ಲ ಆಟ ಆಡ್ಸೋಣ ಅಂತ. ಬಟ್ ನಿಜವಾಗ್ಲೂ ತುಂಬ ಕಾಸ್ಟ್ಲಿ ಅಂತ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಅಂದರು. ಸರಿ ಆಯಿತು, ಹೆಂಗೋ ಜಾ ತುಂಬ ಜಾಗ ಇಲ್ಲ because ಒಂದು ಸ್ಕೂಲ್ ಮಕ್ಕಳೇ ಒಂದು ಇನ್ನೂರು ಜನ ಇದ್ದಾರೆ ರೀ, ಒಂದು ನೂರು ಇನ್ನೂರು ಜನ ಸ್ಕೂಲ್ ಮಕ್ಕಳೇ ಸೇರ್ಕೊಂಡ್ರೆ ನಮಗೆ ಅಲ್ಲಿ ಜಾಗನೇ ಇಲ್ಲ.
ಪ್ಯಾಂಟ್ಗಿಂತ ಜಾಗ ಇಲ್ಲ ಅಲ್ಲಿ.
ಸರಿ ಆಯಿತು ಅಂತ ಇವಾಗ ಬಂದಿದ್ರೆ ಆಚೆ ಕೂತಿದ್ದೀವಿ. ಹಿಂದೆ ನೋಡಿದ್ರೆ ಆ ಮಾಲ್ ಇದೆ. ಸೊ ಅಕ್ಕ ಫುಲ್ ಆಟ ಆಡ್ಕೊಂಡು ಇವಾಗ ಸುಸ್ತಾಗ್ಬಿಟ್ಟು ಬಂದಿದ್ದಾಳೆ. ಇವಾಗ ನಾವು ಬೇರೆ ಕಡೆ ಪ್ಲೇಸ್ಗೆ ಹೋಗಬೇಕು. ಯಾವ ಪ್ಲೇಸ್ ಅಂತ ಅಂದರೆ
Simba no Simba
zoom car book ಮಾಡ್ತವ್ರೆ ಜೀಜು. ಝೂಮ್ ಕಾರ್ ತಗೊಂಡು ಸುತ್ತಾ ಇರೋದೇನ ಎಲ್ಲಿ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಎಲ್ಲಿಗೋ ಹೋಗ್ಬೇಕು ಅಷ್ಟೇ.
book ಮಾಡ್ದೆ ಇಲ್ಲ ನಿನ್ ಕ್ಯಾಬ್.
ಆ್ಯಕ್ಚುಲಿ ಏನು ಗೊತ್ತಾ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಸೂರತಲ್ಲಿ ಯಾವ ಪ್ಲೇಸ್ ಇರುತ್ತೆ, ಈ ಪ್ಲೇಸ್ ಇರುತ್ತೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ಅಂತ. ಬಟ್ ವೆರಿ ಆನೆಸ್ಟ್ಲಿ ಎಂಜಾಯ್ ಮಾಡಿದ್ವಿ. ತುಂಬಾ ಒಳ್ಳೆ ಜನಗಳಲ್ಲಿರೋದು. ಆದರೆ ನಮ್ಮ ಹೋಮ್ ಸ್ಟೇಲಿ ಎಂಜಾಯ್ ಮಾಡಿದ್ದು ಆಚೆಗಿಂತ ಜಾಸ್ತಿ. Because ಆಚೆ ಎಲ್ಲ ಅಷ್ಟೊಂದೇನಿಲ್ಲ, ಒಂದು ಎರಡು ಮೂರು ಬೀಚಸ್ ಇದೆ, ಅದು ಬಿಟ್ಟರೆ ದೇವಸ್ಥಾನ ಇದೆ ಅಷ್ಟೇ ಫ್ರೆಂಡ್ಸ್. ಸೊ ಅದು ಬಿಟ್ಟು ಬೇರೆ ಎಕ್ಸ್ಪ್ಲೋರ್ ಮಾಡೋ ಪ್ಲೇಸ್ ಪ್ಲೇಸಸ್ ಅಥವಾ ಟೂರಿಸ್ಟ್ ಪ್ಲೇಸ್ ಅನ್ನೋದು ನಮಗಂತೂ ಸಿಕ್ಕಿಲ್ಲ, ನಮಗಂತೂ ಗೊತ್ತಿಲ್ಲ. ನಾ ಇನ್ಫ್ಯಾಕ್ಟ್ ತುಂಬ ಕೇಳಿದ್ವಿ ಸಹ ಅಲ್ಲಿ, ಲೈಕ್ ಅಲ್ಲಿ ಲೋಕಲೈಟ್ಸ್ ಇರ್ತಾರಲ್ಲ, ಲೈಕ್ ಅವ್ರನ್ನ ಕೇಳಿದ್ವಿ ಕೂಡ. ಬಟ್ ಅವರು ಸಹ ಅದೇ ಅಂದಿದ್ದು, ಸರ್ ಇಲ್ಲಿ ಬೀಚ್ಗಳೆಲ್ಲ ಇದ್ದಾವೆ, ಅದು ಬಿಟ್ಟರೆ ದೇವಸ್ಥಾನ ಇದ್ದಾವೆ ಅಷ್ಟೇ, ಇನ್ನೇನೂ ಇಲ್ಲ. ನೀವು ಸೂರತ್ ಬಿಟ್ಟು ಆಚೆ ಹೋದರೆ ತುಂಬ ಜಾಗಗಳಿದೆ, ಬಟ್ ಇನ್ ಸ್ಪೆಸಿಫಿಕ್ ಸೂರತಲ್ಲಿ ಅಕ್ಕಪಕ್ಕ ಏನೂ ಇಲ್ಲ ಅಂತ ಅಂದರು. We were like okay fine ಅಂತ ಅಂದ್ಕೊಂಡು ಇನ್ನೇನು ಮಾಡೋದು ಆಯಿತು ಅಂತ ಅಂದ್ಕೊಂಡು ಶಾಪಿಂಗ್ಗೆ ಅಂತ ಹೊರಟ್ವಿ ಫ್ರೆಂಡ್ಸ್. ಆ್ಯಂಡ್ ಶಾಪಿಂಗಲ್ಲಿ ಏನಾಗುತ್ತೆ ಅಂತ ನೀವು ಮುಂದಕ್ಕೆ ನೋಡಿ. ಓ ಮೈ ಗಾಡ್, ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಓಕೆ ಮುಂದಕ್ಕೆ ನೋಡಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ನಾವು ಬಾಂಬೆ ಮಾರ್ಕೆಟ್ ಅಂತ ಬಂದಿರೋದು. ಸೊ ನೋಡ್ಬೋದು, ಇದು ಒಂಥರ ಚಿಕ್ಕಪೇಟೆ, ನಮ್ಮ ಬೆಂಗಳೂರು ಚಿಕ್ಕಪೇಟೆ ಅಂತಾನೆ ಹೇಳ್ಬೋದು. ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ.
ನಿಜ ನಂಗೆ ಇಲ್ಲಿ ಬಂದು ಒಂಥರ ಚಿಕ್ಕಪೇಟ್ ಫೀಲಿಂಗೇ ಆಗ್ತಿದೆ.
Shirting, shooting, pen piece, shirt piece, ಹಲ್ಕಾ ಭಾರಿ, ಮೀಡಿಯಂ ಇದೆ, ಟೂ ಹಂಡ್ರೆಡ್.
ಅಕ್ಕ, ಡ್ಯಾಡಿಗೆ ತಗೋತೀಯಾ ಒಂದೆರಡು ಶರ್ಟ್ ಪೀಸಾ? ಹಾ, ಬಾ ಹೋಗ್ಬಿಡೋಣ ಡ್ಯಾಡಿಗೆ.
ಏನು?
ಡ್ಯಾಡಿಗೆ ಶರ್ಟ್ ಪೀಸು.
ಓಕೆ ಫ್ರೆಂಡ್ಸು, ಇವಾಗ ನಾವು ಸಾರಿ ಶಾಪಿಂಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸಾರಿ ಶಾಪಿಂಗ್ ಸಾಲ ಜಾಸ್ತಿ ನಾವೇನು ಅಂಗಡಿ ಎಕ್ಸ್ಪ್ಲೋರ್ ಮಾಡಿಲ್ಲ, ಸಿಕ್ಕ ಸಿಕ್ಕ ಅಂಗಡಿಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಆ್ಯಂಡ್ ಲೈಕ್ ಲಿಟ್ರಲಿ ಚಿಕ್ಕಪೇಟೆ ಥರನೇ ಫೀಲಿಂಗ್ ಇರ್ತಿತ್ತು, ಬಟ್ ಸ್ಟಿಲ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇತ್ತು ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದು, ಬಟ್ ಅಷ್ಟೊಂದು ಸೀರೆ ನೋಡೋಕ್ಕೂ ನಮಗೆ ಟೈಮ್ ಇರಲಿಲ್ಲ. Because ಇನ್ನೇನು ಒಂದು ಟೂ ಅವರ್ಸಲ್ಲಿ ಫ್ಲೈಟ್ ಲೈಕ್ ನಮ್ಮ ಏರ್ಪೋರ್ಟ್ ರೀಚ್ ಆಗಬೇಕಿತ್ತು, ನಮ್ಮ ಫ್ಲೈಟ್ ಇತ್ತು. ಸೊ ಅದಕ್ಕೆ ಅಟ್ಲೀಸ್ಟ್ ಆ ಒನ್ ಒನ್ ಅವರ್ ಆದರೂ ಅಟ್ಲೀಸ್ಟ್ ಏನಾದ್ರು ತೊಗೊಳ್ಳೋಣ. Because Gujarat ಸೂರತ್ಗೆ ಬಂದಾಗ ತುಂಬ ಜನ ಹೇಳಿದರು ಅದು ತೊಗೊಂಬ ಇದು ತೊಗೊಂಬ ಅಂತ. ಇವಾಗ ಖಾಲಿ ಕೈ ಹೋದರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಅಟ್ಲೀಸ್ಟ್ ಏನೇನು ಕೈಗೆ ಸಿಗುತ್ತೆ ಅವೆಲ್ಲ ತಗೋತಾ ಇದ್ವಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ ನಾವು ಹೊಸಬ್ರು ಅಲ್ವಾ, ಸೊ ನಾವು ಮಾತ್ರ ಅಲ್ಲ ಎಲ್ಲಿಗೆ ಹೋದರೂ ಅಲ್ಲ ನಾವು ಬಾರ್ಗೇನ್ ಒಂದು ಸ್ವಲ್ಪ ಮಾಡಬೇಕು. Because ಅವ್ರು ತುಂಬ ಜಾಸ್ತಿ ಪ್ರೈಸ್ ಹೇಳ್ತಾರೆ. ಸೊ ಬಾರ್ಗೇನ್ ಮಾಡ್ತಾ ಮಾಡ್ತಾ ಅವ್ರು ಕಡ್ಮೆ ಕಡಿಮೆಗೆ ಬರ್ತಾರೆ. ಹಂಗಂತ ತೀರಾ ಮಟ್ಟಕ್ಕೆ ಬಾರ್ಗೇನ್ ಅಲ್ಲ. ಸೊ ಆ ಒಂದು ಬ ಬಟ್ಟೆಗೆ ಅಥವಾ ಆ ಒಂದು ವಸ್ತುಗೆ ಎಷ್ಟು ಪ್ರೈಸ್ ಕೊಡ್ಬೋದು ಅಷ್ಟನ್ನ ನಾವು ತೊಗೋಬೇಕು ಫ್ರೆಂಡ್ಸ್. ಸೊ ಇದೊಂದು ಪಾಸಿಟಿವ್ ವೇ ಆಗಿ ಹೇಳಿದ್ದು, ಪ್ಲೀಸ್ ಯಾರು ನೆಗೆಟಿವ್ ಆಗಿ ತೊಗೋಬೇಡಿ. And friends, just like two to three hours ಅಷ್ಟೇ ಇದ್ದಿದ್ದು ನಮ್ಮ ಏರ್ಪೋರ್ಟ್ ಹೋಗೋಕ್ಕೆ. ಬಟ್ ಅದರಲ್ಲೂ ತುಂಬ ಲೇಟ್ ಆಗ್ತಾಯಿತ್ತು. ಸೊ ಅದು ಮರ್ತೋಯ್ತು, ಇದು ಮರ್ತೋಯ್ತು, ಅವ್ರನ್ನ ಇಟ್ಕೊ ಇವ್ರನ್ನ ಇಟ್ಕೊ, ಮಕ್ಕಳಲ್ಲಿ ಅದೇ ಆಗ್ತಾಯಿತ್ತು. ಏನೋ ತುಂಬ ಜನ ಹೇಳ್ತೀರಾ ಮತ್ತು ಶಾಪಿಂಗ್ ಅಂತೂ ಮಾಡಬೇಕಿತ್ತು ಅಂತ. ಸೊ ನಾವು ಮತ್ತೆ ಗುಜರಾತಿಗೆ ಬರೋಕ್ಕೆ ಹೋಗಲ್ಲ, ಅದಕ್ಕೆ ಶಾಪಿಂಗ್ ಮಾಡಿದ್ದು.
ಓಕೆ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಆಯಿತು. ಡ್ಯಾಡಿಗೆ, ನಮ್ಮ ಮಮ್ಮಿಗೆ, ನನಗೆ, ನನ್ನ ನಮ್ಮ ಅತ್ತೆಗೆ ಎಲ್ರಿಗೂ ಶಾಪಿಂಗ್ ಮಾಡಿದ್ದೀವಿ. ಆ್ಯಂಡ್ ಇವಾಗ
Back to room.
Back to ನಮ್ಮ ರೂಮ್ಗೆ. ಸೊ ಅಷ್ಟೇ, ಗುಜರಾತ್ಗೆಲ್ಲ ಟಾಟಾ ಬೈ ಬೈ ಹೇಳೋದು.
Cab book ಮಾಡ್ಲಾ?
ಊಟ ಮಾಡಬೇಕಿತ್ತು, ಬಟ್ ಊಟ ಮಾಡೋಕೆ ಟೈಮ್ ಇಲ್ಲ. ಇವಾಗ ಹೋಟ್ಲ್ ಹೋಗ್ಬಿಟ್ಟು.
ಇಲ್ಲ, ಊಟ ಇಲ್ಲಿಂದ ಹೋಗಿ ನಮ್ಗೆ ಒನ್ ಅವರ್ ಬೇಕು. ಊಟ ಹತ್ತು ಹತ್ತು ನಿಮಿಷ ಬಂದ್ಬಿಡುತ್ತೆ. ನೀವು ಸರಿಯಾಗಿ ಮಾಡಿ ಊಟ ಬಂದ್ಬಿಡುತ್ತೆ.
ಓಕೆ, ಸೊ ಊಟ ನಾವು ಆಕ್ಚುಲಿ ಮಸ್ತ್ ಗುಜರಾತಿ ಥಾಲಿ ತಿನ್ನೋಣ ಅಂತ ಅನ್ಕೊಂಡ್ವಿ, ಬಟ್ ಅಷ್ಟೊಂದು ಟೈಮ್ ಇಲ್ವಾ, ಹೋಗೋಕ್ಕಾಗಲ್ವಾ ಜಿಜು ಅರ್ಧ ಗಂಟೆಲಿ?
ಇಲ್ಲ, ಆಗಲ್ಲ.
ಸರಿ, ಇವಾಗ ನಾವು ರೂಮ್ಗೆ ಹೋಗ್ಬಿಟ್ಟು ಅಲ್ಲೇ ಊಟ ಮಾಡ್ಬಿಟ್ಟು ಮಕ್ಕಳಿಗೆ ಸರಿ ತಿನ್ಸ್ಕೊಂಡು ನಮ್ಮ ಬೆಂಗಳೂರಿಗೆ ಬರ್ತೀವಿ.
ಸೊ ಫ್ರೆಂಡ್ಸ್, ಇದೇ ಬಾಂಬೆ ಮಾರ್ಕೆಟ್ ಅಂತ ನಾವು ಶಾಪಿಂಗ್ ಮಾಡಿದಂಥ ಪ್ಲೇಸ್. ಸೊ ತುಂಬಾ ಕಲೆಕ್ಷನ್ಸ್ ಇತ್ತು, ಸಕ್ಕತ್ತಾಗಿತ್ತು ಬಟ್ಟೆ ಫ್ರೆಂಡ್ಸ್. ಆ್ಯಂಡ್ ನಂಗೆ ಏನು ಇನ್ನೊಂದು ಏನು ಗೊತ್ತಾ, ಗುಜರಾತ್ ಬಂದು ಊಟ ಅಟ್ಲೀಸ್ಟ್ ಊಟ ಮಾಡಿಲ್ವ, ಅಟ್ಲೀಸ್ಟ್ ಒಂದು ಪ್ಲೇಟ್ ಪಾನಿಪುರಿ ಆದರೂ ತಿನ್ನೋಣ ಅಂತ. ಬಟ್ ಇಲ್ಲೆಲ್ಲ ಕ್ಯಾಬ್ ಬುಕ್ ಮಾಡೋಣ, ಹೋಗೋಣ ಹೋಗೋಣ ಅಂತ ಇದ್ರು. ನಾನು ಅದ್ರೊಳಗೆ ಹೇಳ್ತಾ ಇದ್ದೆ ರೀ, ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಕ್ಯಾಬ್ ಮಾಡಿರಿ ಪ್ಲೀಸ್ ರೀ ಅಂತ. ಆ್ಯಂಡ್ ಕೊನೆಗೂ ಪಾನಿಪುರಿ ತಿನ್ಕೊಂಡೇ ಹೋದೆ ನಾನು.
ಸಿಂಬಾ ಚಪ್ಪಲಿ ಇಟ್ಕೊಂಡಿದ್ಯಾ ಬ್ಯಾಗ್ ಒಳಗೆ?
ಯಾವ ಚಪ್ಪಲಿ ಎಲ್ಲಿತ್ತು?
ಎಲ್ಲ ತಿರುಗು ತಿರುಗಿ.
ಇದೆಯಾ? ಎಲ್ಲಿ ಬಿಟ್ಟಿದೆ ಅವ್ನ ಚಪ್ಲಿನ?
ಅದೇ ಬಸ್ ಸ್ಟ್ಯಾಂಡ್ ಅವ್ನ್ ಅವ್ನ್ ಟೊಪ್ಪಿನೂ ಇಲ್ವಲ್ಲ ಇಲ್ಲಿ.
ಟೊಪ್ಪಿ ಎಲ್ಲ ಇದ್ರೊಳಗಿದೆ ಕಣೆ, ಒಂದು ಇದ್ರೊಳಗಿದೆ ನೋಡು, ಫಸ್ಟ್ ನೋಡ್ಕೊ ಒಂದ್ಸತಿ.
I'm a good jumper.
ಇದೆಯಾ?
ಸಿಂಬಾ ಟೊಪ್ಪಿ ಎಲ್ಲ ಇದೆ, ಬರೀ ಇವಂದೇ ಟೊಪ್ಪಿ ಇದೆ. ಅಮ್ಮ, I'm a good jumper. ಸರಿ, ತಗೊಂಡು
ನನಗೆ ಆ್ಯಕ್ಚುಲಿ ಅರುಣವ್ರು ಬೈತಾ ಇದ್ರು, ಫಸ್ಟ್ ಆಫ್ ಆಲ್ ಟೋಪಿ ಕಳ್ದಾಕಿದ್ದೆ, ಅದ್ರಲ್ಲಿ ನಿಮಗೆ ಪಾನಿಪುರಿ ಬೇರೆ ಬೇಕಾ, ಬಾ ಸುಮ್ಮನೆ ಲೇಟ್ ಆಗ್ತಿದೆ ಅಂತ. ಹೊಸಕ್ಕಿಲ್ಲ, ನಂಗೆ ಗೊತ್ತಿಲ್ಲ, ಪಾನಿಪುರಿ ಬೇಕೇ ಬೇಕು, ಸೊ ಸಿಕ್ಕಿದೆ ಚಾನ್ಸು ಅಂತ ಅಕ್ಕ ಟೋಪಿ ತರಕ್ಕೆ ಹೋದಲ್ಲ, ಕಳ್ದವ್ರು ಟೋಪಿನ ಹುಡ್ಕೋಕೆ ಹೋದು. ನಾನು ಓಕೆ ಫೈನ್, ಅವಳು ಆ ಟೈಮಲ್ಲಿ ಅವಳು ಹುಡುಕ್ಲಿ, ಅದೇ ಟೈಮಲ್ಲಿ ಟೈಮ್ ಗ್ಯಾಪಲ್ಲಿ ನಾನು ಪಾನಿಪುರಿ ತಿಂತೀನಿ ಅಂದ್ಕೊಂಡು ಪಾನಿಪುರಿ ತಿನ್ನೋಕೆ ಹೋದೆ ಫ್ರೆಂಡ್ಸ್. ಆ್ಯಂಡ್ ಏನು ಗೊತ್ತಾ, ನಾನು ಒಬ್ಬಳೇ ತಿಂದಿಲ್ಲ, ಆಮೇಲೆ ಅಕ್ಕ ಬಂದಳು, ಜೀಜು ಬಂದರು, ಅರುಣವ್ರು ಬಂದರು, ಎಲ್ಲರೂ ಸೇರ್ಕೊಂಡು ಪಾನಿಪುರಿ ತಿಂದ್ವಿ. ಆ್ಯಕ್ಚುಲಿ ಬೈಯೋದು ಬೈಸ್ಕೊಳ್ಳೋದು ನಾನು ಒಬ್ಬಳೇ, ಆಮೇಲೆ ತಿನ್ಬೇಕಾದ್ರೆ ಮಾತ್ರ ಎಲ್ಲರೂ ಬಂದ್ಬಿಟ್ಟು ತಿಂದರು. ಏನೋ ಒಂಥರ ಫನ್ ಫನ್ ಥರ ಆಯಿತು, ಅದೇನೋ ಗೊತ್ತಿಲ್ಲ. ಇವಾಗ ಎಡಿಟ್ ಮಾಡ್ಬೇಕಾದ್ರೆ ನೆನ್ಸ್ಕೊತಾ ಇದ್ದೀನಿ ಆ ಡೇಸ್ ಎಲ್ಲ, ತುಂಬಾ ಚೆನ್ನಾಗಿತ್ತು, ಒಂಥರ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಪಾನಿಪುರಿಗಿಂತ ಜಾಸ್ತಿ ಆ ಒಂದು ಮೂಮೆಂಟ್ ಇರುತ್ತಲ್ಲ, ಎಲ್ಲರೂ ಜೊತೇಲಿ ತಿನ್ನೋದು, ಅದೊಂದು ಬದ್ ಲೈಕ್ ಲೇಟ್ ಆಗ್ತಿದೆ ಅದು ಇದು ಅರ್ಜೆಂಟ್ ಅರ್ಜೆಂಟ್ ಅಂತ, ಅದೇ ಒಂಥರ ಚೆನ್ನಾಗಿರುತ್ತೆ.
ಚೆಕ್ ಮಾಡ್ಬೇಕಿತ್ತು ಲಾಸ್ಟಲ್ಲಿ ರೂಮ್ ಎಲ್ಲ.
ಈ ಪಾತ್ರೆಗಳೆಲ್ಲ ಇಲ್ಲೇ ಬಿಟ್ಟೋಗೋದಲ್ವಾ?
ಇಲ್ಲ ಅದು.
ಫ್ರಿಜ್ ಒಳಗೆ ಏ ಬಿಲ್ ಬೇಕೇನೆ, ಬಟ್ಟೆ ಶಾಪಿಂಗ್ ಬಿಲ್ಲು ಅಜ್ಮೀರ್ ಅದು ಯಾವ್ದಕ್ಕೂ ತಗೊಂಡಿರೋ, ಬೇಕಿದ್ರೆ ಏನ್ ಮಾಡ್ತೀನಿ. ಈ ಎಸಿ ಬೇಡ ಇದನ್ನ ಅಕ್ಕ. ರಿಯಾ ನೀರಿನ ಬಾಟ್ಲ್ ಇಲ್ಲ ನನ್ ಬ್ಯಾಗಲ್ಲಿ ಇಡ್ರಿ, ಪಾಪಕ್ ಬೇಕು.
ನನಗೆ ಎಲ್ಲ ಒಂದು ಗುಡ್ ಹ್ಯಾಬಿಟ್ ಇದೆ, ಲೈಕ್ ಎಲ್ಲೇ ನಾವು ಮನೇಲಿ ಇರ್ತೀವಿ ಅಥವಾ ಆಚೆ ಇರ್ತೀವೋ ಫ್ರೆಂಡ್ಸ್, ನಾವು ಯಾವಾಗಲೂ ಅಷ್ಟೇ ಗೀಝರು, ಲೈಟು, ನೀರು, ಲೈಕ್ ಫ್ಯಾನು ಪ್ರತಿಯೊಂದೂ, ಸ್ಪೆಷಲಿ ಗ್ಯಾಸ್ ಮೇನ್ ಮನೇಲಿ ಪ್ರತ್ ಪ್ರತಿಯೊಂದನ್ನು ಯಾವಾಗಲೂ ಆಫ್ ಆಗಿದೆ ಅಂತ ಚೆಕ್ ಮಾಡಿಬಿಟ್ಟೆ ಆಚೆ ಹೋಗಬೇಕು. ಇವಾಗ ನಾನು ಇಲ್ಲಿ ನಾನು ಸ್ಟೇಯಲ್ಲೂ ಕೂಡ ನಾನು ಬಾತ್ರೂಮ್ ಹೋಗ್ಬಿಟ್ಟು ಗೀಝರ್ ಚೆಕ್ ಮಾಡ್ತಾ ಇದ್ದೀನಿ, ಆನ್ ಆಗಿದೆಯಾ ಆಫ್ ಆಗಿದೆಯಾ ಅಂತ. ಆ್ಯಂಡ್ ನಾನು ಇದು ಯಾವಾಗಲೂ ಫಾಲೋ ಮಾಡೇ ಮಾಡ್ತೀನಿ, ಮಿಸ್ಸೇ ಮಾಡಲ್ಲ.
ಜಾಕೆಟ್ ಬೇಕು. ಇದು ನಾನು, ಇದು ನನ್ನ ಜಿಂಜ. ಫ್ಯಾನ್ ಆಫ್ ಮಾಡಿಬಿಡೆ ಸುಮ್ಮನೆ, ಯಾಕೆ ಅವ್ರ ಬಿಲ್ ಬರೋದು? ಅಲ್ಲಿ ಸ್ವಿಚ್ ಅಲ್ಲ ಐತೆ, ಅಲ್ಲ ಲೈಟ್, ಸಾರಿ. ಓಕೆ ಫ್ರೆಂಡ್ಸು, ಗುಜರಾತ್ನ ಪ್ರಯಾಣ ಇಲ್ಲಿಗೆ ಮುಕ್ತಾಯ ಆಯಿತು. ಇವಾಗ ನಾವು ಇನ್ನೇನು ನಮ್ಮ ಫ್ಲೈಟ್ಗೆ ಆಲ್ಮೋಸ್ಟ್ ಲೇಟ್ ಆಗ್ತಾ ಇದೆ, ಇವಾಗ ಹೊರಟ್ ಹೊರಟಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು, ಇಲ್ಲಿನ ಜನಗಳು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ತುಂಬ ಪೇಷನ್ಸ್ ಆಗಿರ್ತಾರೆ, ಊಟಗಳು ತುಂಬಾ ಚೆನ್ನಾಗಿತ್ತು ಹಾಗೂ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಸಹ ಮಾಡಿದ್ವಿ. So I am very much thankful, grateful for everything. And ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ರದುಮ ಇಲ್ಲೇ ಮಲಗಿದ್ದಾನೆ, ಅಕ್ಕ ಅಲ್ಲಿದ್ದಾಳೆ, ಬಾಕಿ ಎಲ್ಲರೂ ಲಗೇಜ್ ಎತ್ಕೊಂಡು ಕೆಳಗಡೆ ಹೋದರು. ಅಕ್ಕ ಬೇಗ ಹೇಳ್ಬಿಡೆ ಹೆಂಗೆ ಅನ್ಸ್ತು ಅಂತ ಒಂದೆರಡು ಲೈನು.
ತುಂಬಾ ಚೆನ್ನಾಗಿತ್ತು, ಲೈಕ್ ಚೆನ್ನಾಗಿತ್ತು, ಏನೋ ಒಂಥರ ರಿಫ್ರೆಶ್ಮೆಂಟ್ ಅಂತಾನೆ ಹೇಳ್ಬೋದು. ಇಲ್ಲಿಗೆ ಬಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ಕೂಡ ಮಾಡಿದ್ವಿ, ಬಿಸ್ನೆಸ್ ಬಗ್ಗೆ ತಿಳ್ಕೊಂಡ್ವಿ. ಸೊ ಒಂಥರ ಸಕ್ಕತ್ತಾಗಿತ್ತು, ಚೆನ್ನಾಗಿತ್ತು.
ಹೌದು,
ಇನ್ನೇನು ಫ್ಲೈಟಿಗೆ ಲೇಟ್ ಆಗ್ಬಿಟ್ಟಿದೆ ನಮಗೆ ಆಲ್ರೆಡಿ. ಸೊ ಬೇಗ ಹೊರಟ್ಬಿಟ್ರೆ ಒಳ್ಳೇದು. ಬನ್ನಿ ಬೇಗ ಬೇಗ ಹೊರಡೋಣ.
ಬೇಗ ಬೇಗ ಹೋಗೋಣ. ಓಕೆ ನಮ್ಮ ಲಡ್ಡುಮ್ಮ ನನ್ನ ಪ್ರಾಣ ಪ್ರಾಣ. ಈ ಏ ಇದು ಇದೆರಡೇ ಇದೆಯಾ? ಎರಡೇ ಇಲ್ಲೇ ಇದೆಯಲ್ಲ ಅಕ್ಕ pouch. Okay, so final good boy Susmi. ಚಂದ ಚಂದ ಚಂದ.
ನಿಜ ಈ ಒಂದು ಎರಡು ಮೂರು ದಿನ ಯಾವ ಥರ ಹೋಗಿದ್ದಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಬಟ್ ತುಂಬಾ ಚೆನ್ನಾಗಿತ್ತು ಈ ಒಂದು ಎರಡು ಮೂರು ದಿನ. ಜಾಸ್ತಿ ನಾನು ಹೇಳ್ದಂಗೆ ಏನು ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತೇನಿಲ್ಲ, ನಾವು ರೂಮಲ್ಲೇ ಕುತ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಲೈಕ್ ಆರಾಮಾಗಿ ಕುತ್ಕೊಳ್ಳೋದು, ಮಾತಾಡೋದು ಆ್ಯಂಡ್ ಆಲ್. ಆ್ಯಂಡ್ ನೋಡಿ ಮತ್ತೆ ಲೇಟ್ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಲೇಟ್ ಆಗ್ತಾಯಿತ್ತು. ಅದರಲ್ಲಿ ಈ ಕೀ ಅದ್ರೊಳಗೆ ಫಿಟ್ಟೇ ಆಗ್ತಾ ಇಲ್ಲ. ಸೊ ಆಮೇಲೆ ಕೊನೆಗೆ ನಾವು ಫೋನ್ ಮಾಡಿಬಿಟ್ಟು ಹೇಳಿದ್ವಿ ಕೀ ಅದ್ರೊಳಗೆ ಫಿಟ್ ಆಗ್ತಾಯಿಲ್ಲ ಅಂತ. ಅವ್ರು ಬಂದು ರಿಸೆಪ್ಷನಿಸ್ಟ್ ಬಂದುಬಿಟ್ಟು ಹಾಗೆ ಬಿಡಿ ಪರವಾಗಿಲ್ಲ, ನಾವು ಇವಾಗ ಬಂದು ಬರ್ ಬಂದ್ಬಿಟ್ಟು ಚೆಕ್ ಮಾಡ್ತೀವಿ ಅಂತ ಹೇಳಿದರು. ಸೊ ಹಾಗೆ ಬಿಟ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ಸೊ ಇದು ಬಂದು ನಮ್ಮ ಗುಜರಾತಿನ ಪ್ರಯಾಣ ತುಂಬಾ ಚೆನ್ನಾಗಿತ್ತು. But again at the same time ಅಲ್ಲ ಲೇಟ್ ಆಗ್ತಾಯಿತ್ತು. ಲೇಟ್ ಎಂತಕ್ಕಪ್ಪ ಅಂದರೆ ಮಕ್ಕಳಿದ್ದಾರೆ, ಆಮೇಲೆ ಇವ್ರು ಬೇರೆ ಸ್ವಲ್ಪ ಫ್ಲೈಟು ಅಟ್ಲೀಸ್ಟ್ ಒಂದು ದಿವಸ ಬಿಟ್ಟಾದರೂ ಇದು ಮಾಡಬೇಕಿತ್ತು, ರಿಟರ್ನ್ ತಗೋಬೇಕಿತ್ತು. ಬಟ್ ಅದೇ ದಿವಸ ತಗೊಂಡ್ವಿ. ನಮ್ಮ ಕೆಲಸ ಶೂಟಿಂಗ್ ಎಲ್ಲ ಆದಮೇಲೆ ಎಕ್ದಮ್ಸೆ ಬಂದುಬಿಟ್ವಿ ಮನೆಗೆ. ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡಿಲ್ಲ, because ಅಲ್ಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕೂ ಏನೂ ಪ್ಲೇಸಸ್ ಇರಲಿಲ್ವಲ್ಲ ಅದಕ್ಕೆ ಫ್ರೆಂಡ್ಸ್. ಆ್ಯಂಡ್ ಮೂರವ್ರ ಮಕ್ಕಳು ಕರ್ಕೊಂಡು ಇಷ್ಟು ದೂರ ಬರೋದು ಸ್ವಲ್ಪ ಕಷ್ಟನೇ. ಬಟ್ ಅಗೇನ್ ನಮ್ಮ ಕೆಲಸ ಏನೂ ಮಾಡೋಕ್ಕಾಗಲ್ಲ. ತುಂಬ ಜನ ಹೇಳ್ತೀರಾ ಏನಕ್ಕೆ ಬಂದ್ರಿ ಅಂತ, ಬಟ್ ನಮ್ಮ ಕೆಲಸನೇ ಇದು ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ, ಬರಲೇಬೇಕಿತ್ತು. ಆ್ಯಂಡ್ ಇವಾಗ ಇರೋದು ಮೇನ್ ಆಸಮ್ ಥಿಂಗ್ ಅಂತ ಅಂದರೆ ಏರ್ಪೋರ್ಟಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗ್ತಾಯಿತ್ತು. ಥ್ಯಾಂಕ್ಫುಲ್ಲಿ ಏರ್ಪೋರ್ಟ್ ನಮ್ಮ ಸ್ಟೇಗೆ ತುಂಬ ಹತ್ರನೇ, ಬಟ್ ಸ್ಟಿಲ್ ನಮಗೆ ಆದರೂ ಲೇಟ್ ಆಗ್ತಾಯಿತ್ತು. ಸೊ ಬನ್ನಿ ಏರ್ಪೋರ್ಟಲ್ಲಿ ಏನೆಲ್ಲ ಆಯಿತು ಅಂತ ನಿಮಗೆ ತೋರಿಸ್ತೀನಿ. ಇನ್ನೇನು ಫ್ಲೈಟ್ ಮಿಸ್ ಆಗ್ತಾಯಿತ್ತು, ಅಷ್ಟೊತ್ತಿಗೆ ಏನಾಯಿತು ಅಂತ ಪ್ಲೀಸ್ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಾನು ಜಾಸ್ತಿ ಏನು ಫಿಲ್ಟರ್ ಗಿಲ್ಟರ್ ಏನೂ ಮಾಡಲಿಲ್ಲ, ತುಂಬ ರಾಗ್ ನಾನು ಈ ಒಂದು ವ್ಲಾಗ್ನ ಇಟ್ಟಿದ್ದೀನಿ. Because ನಿಮಗೂ ಸಹ ಗೊತ್ತಾಗಬೇಕು ನಾವು ಒಂದು ಲೈಫಲ್ಲಿ ಯಾವ ಥರ ನಮ್ಮ ಡೇ ಪಾಸ್ ಆಗುತ್ತೆ ಅಂತ. ನಮ್ಮದು ಶೂಟಿಂಗ್ ಎಷ್ಟೇ ಕೆಲಸ ಇದ್ದರೂ ಸಹ ಅಲ್ಲ, ನಾವು ಪರ್ಸನಲ್ ಲೈಫ್ ಕೂಡ ಎಂಜಾಯ್ ಮಾಡ್ತೀವಿ. ಬಟ್ ಆ ಎಂಜಾಯ್ಮೆಂಟ್ ಹೋಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ಮಾತಾಡ್ತಾ ಮಾತಾಡ್ತಾ ನಮ್ಮ ಏರ್ಪೋರ್ಟ್ ಕೂಡ ಬಂತು. ಆ್ಯಂಡ್ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ ಅಂತ ಬೇಜಾರು ಇದೆ, ನಾವು ಆಬ್ವಿಯಸ್ಲಿ ಖುಷಿನೂ ಇದೆ, ಓಕೆ ನಮ್ಮ ಜಾಗ ನಾವು ಮತ್ತೆ ಹೋಗ್ಬಿಟ್ಟು ಸೇರ್ತಾ ಇದ್ದೀವಿ ಅಂತ. ಬಟ್ ಇಷ್ಟು ಬೇಗ ಈ ಒಂದು ತ್ರೀ ಡೇಸ್ ಮುಗೀತು ಅಂತ ಸ್ವಲ್ಪ ಬೇಜಾರು ಇದೆ ಫ್ರೆಂಡ್ಸ್. ಸೊ ಎಸ್, ಸೊ ಬನ್ನಿ ಫಸ್ಟು ಲಗೇಜ್ ಇಳಿಸೋಣ, ಆಮೇಲೆ ಮಾತಾಡೋಣ.
ಬಿಡಿ ಬಿಡಿ, ಆಮೇಲೆ ಇದನ್ನ ಆಮೇಲೆ ಮಾಡ್ಕೊಂಡು
ಇಲ್ಲಿ ಬಾರೋ, ಇಲ್ಲಿ ಬಾರೋ, ಇಲ್ಲಿ ಬಾರೋ.
ಹೋಲೆ ಜಿಂಕಿಗೆ ಅಲ್ಲಿ ಕೂರ್ಸೆ.
ಎತ್ಕೊಂಡ್ರಿ ಇಲ್ಲಿ ಜಿಂಕಿನ.
ಸರಿ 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 ಮಾಡು.
ಸರಿ ಬಾರೋ ಲಕ್ಷಿ, ನೀನು ಒಬ್ಬನೇ ಕುತ್ಕೊಂಡ್ ಬಾ, ನಿಂಗೆ ಇಲ್ಲಿ ಬಿಟ್ಟೋಗಲ್ಲ ಸೂರತಲ್ಲಿ.
ಇದು ಎಲ್ಲ ಆಧಾರ್ ಕಾರ್ಡ್ ಎತ್ಕೊಂಡಿದ್ದೀರಲ್ಲ?
ಹಾ, ಆಧಾರ್ ಕಾರ್ಡ್ ಗೊತ್ತಿಲ್ಲ, ಬ್ಯಾಗ್ ಒಳಗೆ ಇರ್ಬೇಕು.
ಆಧಾರ್ ಕಾರ್ಡ್ಗಳು. ಏಯ್, ನಿನ್ನ ಆಧಾರ್ ಕಾರ್ಡ್ ಎಲ್ಲಿ?
ನಾನ್ ಜೀಜು ಕೊಟ್ಟೆ.
ಆ್ಯಂಡ್ ಫ್ರೆಂಡ್ಸ್, ನೀವು ಅನ್ಕೋತೀರ ಲಕ್ಷ್ಮಿ ನೀವು ಬರೀ ವ್ಲಾಗೇ ಮಾಡ್ತಿದ್ದೀರಾ, ಬ್ಯಾಗ್ ಹಿಡ್ಕೊಂಡು ಹೆಲ್ಪ್ ಮಾಡ್ಬೋದಲ್ಲ ಅಂತ. ಸೊ ನಾನು ವ್ಲಾಗು ಮಾಡ್ತಾಯಿದ್ದೆ, ಪಾಪುನ ಹಿಡ್ಕೊಂಡಿದ್ದೀನಿ, ನನ್ನ ಬ್ಯಾಗು ಸಹ ಚಿಕ್ಕ ಬ್ಯಾಗು ಸಹ ಹಿಡ್ಕೊಂಡಿದ್ದೆ ಫ್ರೆಂಡ್ಸ್. ಅದು ನಾನು ಬಿಹೈಂಡ್ the camera ಇರೋದ್ರಿಂದ ನಿಮಗೆ ಅದು ಕಾಣಿಸಲ್ಲ. ಸೊ ಪ್ಲೀಸ್ ಅದರ ನೆಗೆಟಿವ್ ಕಾಮೆಂಟ್ ಮಾಡಬೇಡಿ. ಆ್ಯಂಡ್ ಅದು ಸಿಕ್ಕಾಪಟ್ಟೆ ಲೇಟ್ ಸಹ ಆಗ್ತಾಯಿತ್ತು, ಬಟ್ ಸ್ಟಿಲ್ ನಮಗೆ ಗೊತ್ತಿತ್ತು ಅದು ಜಾ ಫ್ಲೈಟ್ ಮಿಸ್ ಆಗಲ್ಲ ಆಬ್ವಿಯಸ್ಲಿ ಅಂತ. ಆ್ಯಂಡ್ ಇವೆಲ್ಲ ಮಾತನಾಡೋದು ಸುಮ್ಮನೆ ಜೋಕಿಗೆ, ಸೊ ಪ್ಲೀಸ್ ಇದನ್ನು ಕೂಡ ಸೀರಿಯಸ್ ಆಗಿ ತಗೋಬೇಡಿ.
Come on come on come on, ಎದ್ಕೊಂಡು
ಅಲ್ಲಿ ನಿಂತ್ಕೊಳಕ್ ಬಂದ್ರೆ ಕೆಲಸ ಮಾಡ್ಬಾ.
ಮಾರಲ್ ಸಪೋರ್ಟ್ ಕೊಡ್ತಾ ಇದೀನಲ್ಲ, ಕೊಡೆ ಅಕ್ಕ, ಬ್ಯಾಗ್ ಎತ್ಕೋತೀನಿ. ಸುಸ್ತಾಗೋಯ್ತು ನನಗೆ ಓಡ್ ಬರೋ ಅಷ್ಟರಲ್ಲಿ. ಸೊ ಫ್ರೆಂಡ್ಸ್, ಇದು ಬಂದು ಸೂರತ್ ಏರ್ಪೋರ್ಟ್. ಅಕ್ಕ, how's the feeling?
It's hi sir. ಏ ಲೇಟ್ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಏನ್ ಚೆಕ್ ಇನ್ ಮಾಡಿಸ್ತಾರೋ ಅದು ಭಯ ಆಗ್ತಿದೆ.
ಮಾಡಿಸ್ತಾರೆ,
ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ.
ಒಳ್ಳೆಯವ್ರಿಗೆ ಯಾವತ್ತು ಒಳ್ಳೇದೇ ಆಗೋದಲ್ವಾ, ಮಾಡಿಸ್ತಾರೆ. ಏ ಅಲ್ಲೇ ಅಷ್ಟು ಜನ ಇದ್ರಲ್ರಿ. ಸುಸ್ತಾಯ್ತು.
ಟೈಮ್ ಎಷ್ಟು ನೋಡು, ಟೈಮ್ ಎಷ್ಟು ನೋಡು.
Eight forty five. ಏ ಪಾಪು ಕಕ್ಕ ಮಾಡಿದ್ದೇನೆ ರೀ.
ಸರಿ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಮಜಾ.
ಅಲ್ಲ, ಒರೆಸ್ಬೇಕಲ್ಲ.
ಸೊ ಚೆಕ್ ಇನ್ ಒಂದು ಅದೇ ಒಂದು ಅಲ್ಲಿ ಅರ್ಧ ಕೆಲಸ ಮುಗಿಯೋ ಥರ ಫ್ರೆಂಡ್ಸ್. ಆ್ಯಂಡ್ ಕೌಂಟರ್ ಹತ್ರ ಬಂದ್ಬಿಟ್ಟು ನಮ್ಮ ಲಗೇಜ್ ಕೊಡ್ತಾ ಇದ್ವಿ. ಸೊ ನೀವು ನೋಡ್ಬೋದು ನಮ್ಮ ಹಿಂದೆ ಒಂದು ಇಬ್ಬರು ಜನ ಅಷ್ಟೇ ಇದ್ದಿದ್ದು, ಇನ್ನೇನು ಕೌಂಟ್ರು ಸಹ ಕ್ಲೋಸ್ ಆಗ್ತಾಯಿತ್ತು. ಬಟ್ ಆನ್ ಟೈಮ್ ರೀಚ್ ಆದ್ವಿ, ಅದೇ ಒಂದು ಖುಷಿ ಆಯಿತು.
ಏ ಜಿಂಕಾ, ಗುಜರಾತಲ್ಲೇ ಇರ್ತೀಯಾ? ಗುಜರಾತಿ ಆಗ್ಬಿಡ್ತೀಯಾ ನೀನು? ಜಿಂಕಾ, ಗುಜರಾತಿ ಆಗ್ತೀಯಾ ನೀನು? ಬಾ ಇಲ್ಲಿ ಬಾ, ನಮ್ಮೂರ್ಗೆ ಹೋಗೋಣ ಬಾ. ಏ ಬಾ, ಏ ಬಾ, ಏ ಬಾ. ನೀನು ಟುಮ್ಕ, ನೀನು ಟುಮ್ಕ. ಅವನು ಜಿಂಕ, ನೀನು ಟುಮ್ಕ. ಏ ಟುಮ್ಕ.
And this one cute moment ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಅಲ್ಲಿ ಎಲ್ಲ ಒಬ್ಬರಿಗೆ ನಮ್ಮ ಸಿಂಹ ಮರಿ ತುಂಬಾ ಇಷ್ಟ ಆಗಿಬಿಟ್ರು. ಸೊ ಅದಕ್ಕೆ ಅವ್ರ ಜೊತೆ ಫೋಟೋನ ತೆಗೆಸ್ಕೊತಾ ಇದ್ದಾರೆ ನೋಡಿ.
ಏನಾದ್ರು ಒಂದು ಚೆಕಿಂಗ್ ಹತ್ತು ನಿಮಿಷ ನಮ್ಗೆ ಹಿಡಿದ್ಬಿಟ್ರು, ಏನಾದ್ರು ಒಂದು ಕ್ಲಿಯರ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಹಾ.
ನಾನು ಒಂದು ಐದು ನಿಮಿಷ ಎಕ್ಸ್ಟೆಂಡ್ ಮಾಡಿ ನಡೀಲೆ, ಅರ್ಥ ಆಯ್ತಾ? ನಡೀಲೆ. Flight no no stop for anyone. ನೀನ್ ನಿನಗೋಸ್ಕರ ಸ್ಟಾಪ್ ಎಲ್ಲ ಮಾಡಲ್ಲ.
ಲಚ್ಚು, ನೀನು ಕರೆಕ್ಟಾಗಿ ಪ್ಯಾಕಿಂಗ್ ಮಾಡಿಲ್ಲ ಲಚ್ಚು. ಎಲ್ಲ ಫುಲ್ಲು ಇದ್ರೊಳಗೆ ಹಾಕೋ ಐಟಮ್ಸ್ ಎಲ್ಲ ಇದ್ರಲ್ಲಿ ಹಾಕಿದ್ಯಾ ಮೆಂಟ್ ತಿಂಗಳು.
ಯಾವುದು ನಂದು ಈ ಸತಿ ಡೈಪರ್ ಬಗ್ಗೆ ಎಷ್ಟು ಲೈಟ್ ವೇಟ್ ಆಗಿದೆ ಗೊತ್ತಾ? ಅಲ್ಲಿಂದ ಬಂದ್ಮೇಲೆ ಜಾಸ್ತಿ ಇದಿತ್ತು, ತೂಕ ಇತ್ತು.
ಡೈರೆಕ್ಟ್ ಫ್ಲೈಟ್,
ಮತ್ತೆ ಹೆಂಗೆ
ಡೈರೆಕ್ಟ್ ಎಂಟ್ರಿ,
ಅಲ್ಲ ಇಳಿಬೇಕಾದ್ರೆ?
ಇಳಿಬೇಕಾದ್ರೆ ನೋಡಿ, ಇಳಿಬೇಕಾದ್ರೆ ಡೈರೆಕ್ಟ್ ಎಂಟ್ರಿ ಅಲ್ಲ.
ಡೈರೆಕ್ಟ್ ಎಂಟ್ರಿನೇ ಇರುತ್ತೆ ಇಲ್ಲಾಂದ್ರೆ.
ಅಯ್ಯೋ, ಎಷ್ಟು ಆಸೆ ಐತೆ.
ಏನು?
ಏನು ಹೋಗ್ತೀನಿ?
ಸೊ ಫೈನಲಿ ಇವಾಗ ನಾವು ಬಂದ್ವಿ ಫ್ರೆಂಡ್ಸ್. ಆ್ಯಂಡ್ ಇದು ಇನ್ನೊಂದು ಏನು ಗೊತ್ತಾ, ನಮ್ಮ ಲಡ್ಡು ಮಾದು ಹಾಗೂ ನಂದು ಅರುಣದು ಬಂದು together as a family first flight. And Laddu Madu ಕೂಡ ಫಸ್ಟ್ ಫ್ಲೈಟೇ ಫ್ರೆಂಡ್ಸ್. I know ತುಂಬ ಜನಕ್ಕೆ ಇದು ಮ್ಯಾಟ್ರ್ ಆಗಲ್ಲ, ಅಯ್ಯೋ ಅದರಲ್ಲೇನಿದೆ ಎಲ್ಲರೂ ಕೂತ್ಕೋತಾರೆ ಅಂತ. ಸೊ ಎಲ್ಲರೂ ಕೂತ್ಕೋತಾರೆ ಆಬ್ವಿಯಸ್ಲಿ, ಬಟ್ ನನಗೆ ಎಲ್ಲ ಅದೇನೋ ಒಂಥರ ಖುಷಿ ಫ್ರೆಂಡ್ಸ್, ಲೈಕ್ ಈ ಫ್ಲೈಟಲ್ಲಿ ಹೋಗೋದು, ಟ್ರಾವೆಲ್ ಮಾಡೋದು ಅಂತ. Because ನಾವೆಲ್ಲ ವರ್ಷಕ್ಕೆ ಒಂದು ಸತಿ ಹೋಗ್ತೀವೋ ಅಥವಾ ಎರಡು ವರ್ಷಕ್ಕೆ ಒಂದು ಸತಿ ಹೋಗ್ತೀವೋ ಗೊತ್ತಿಲ್ಲ. ಸೊ ಏನೋ ಒಂಥರ ಖುಷಿ ಅದು. I don't know if people can relate to me or not. If yes please comment ಮಾಡಿ, ಓಕೆನಾ?
ರೀ
ಹ್ಮ್
ಸ್ಮೈಲ್ ಬಾಬು, ಸ್ಮೈಲ್ ಬಾಬು.
ಹ್ಮ್ ಕೊಟ್ಟ ಎಷ್ಟೊತ್ತು ನೀನ್ ತೆಗಿಯೋಷ್ಟೊತ್ತಿಗೆ.
ಬಾಯ್ ಕಣೆ ಅಕ್ಕ.
ಫೋನ್ ಎತ್ಕೊ.
ಯಾವ ಸೀಟ್ ನಿಮ್ದು?
Twenty eight C.
So ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ, ಚಿಕ್ಕ ಹುಡುಗಿ ಬೇಕಾದ್ರೂ ಕನ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು ಫ್ಲೈಟಲ್ಲಿ ಕೂತ್ಕೊಂಡು ಈ ಥರ ಚೋಕೋ ಸ್ಟಿಕ್ಸ್ ತಿಂತೀನಿ ಅಂತ. ಇವಾಗ ಅವೆಲ್ಲ ಡ್ರೀಮ್ ಕಮ್ ಟ್ರೂ ಆಗ್ತಾ ಇದೆ. Again I am telling, for some people this is just like you know matter ಆಗಲ್ಲ, ಬಟ್ ನನಗೆ ತುಂಬಾ ಮ್ಯಾಟ್ರ್ ಆಗುತ್ತೆ ಆ್ಯಂಡ್ ತುಂಬಾ ಖುಷಿ ಸಹ ಕೊಡ್ತಾ ಇದೆ ಫ್ರೆಂಡ್ಸ್. ಆ್ಯಂಡ್ ಕಮಿಂಗ್ ಬ್ಯಾಕ್, ಈ ಒಂದು ಫ್ಲೈಟ್ ಜರ್ನಿ ನಮ್ಗೆ ತುಂಬಾ ಆರಾಮಾಗಿತ್ತು. Because ಸೂರತ್ಗೆ ಹೋಗಬೇಕಾದ್ರೆಲ್ಲ ತುಂಬಾ ಹಿಂಸೆ ಅನಿಸ್ತಾ ಇತ್ತು. Because ನಮ್ಮದು ಡೈರೆಕ್ಟ್ ಫ್ಲೈಟ್ ಇರಲಿಲ್ಲ, ಒಂದು ಕಡೆ ಇಳಿದ್ಬಿಟ್ಟು ಮತ್ತೆ ಲೈಕ್ ಟೂ ಫ್ಲೈಟ್ಸ್ ನಾವು ಚೇಂಜ್ ಮಾಡಿದ್ದು. ಬಟ್ ಇಲ್ಲಿ ಬಂದು ಡೈರೆಕ್ಟ್ ನಮ್ಮೂರಿಗೆ, ನಮ್ಮ ಬೆಂಗಳೂರಿಗೆ ಬಂದು ಡೈರೆಕ್ಟ್ ಫ್ಲೈಟ್ ಇದ್ದಿದ್ದರಿಂದ ನಮಗೆ ತುಂಬಾ ಆರಾಮ ಅನಿಸ್ತಾ ಇತ್ತು. ಸೊ ನಮ್ಮ ಈ ಒಂದು ಜರ್ನಿನ ಚೆನ್ನಾಗಿ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಹಾಗೂ ಫೋಟೋಸ್ ಮಾತ್ರ ಸಿಕ್ಕಾಪಟ್ಟೆ ತಗೊಂಡೆ. ಅರುಣ್ ಕೂಡ ತುಂಬಾ ಕೋಆಪ್ರೇಟ್ ಮಾಡ್ತಾಯಿದ್ರು, ಯಾವತ್ತೂ ಇಲ್ಲ ಬೇಡ ಬಿಡು ಹಂಗೆ ಹಿಂಗೆ ಏನೂ ಅಂದಿಲ್ಲ. Because ಅವ್ರಿಗೂ ಗೊತ್ತು ಈ ಒಂದು ಚಿಕ್ಕ ಲೈಕ್ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಮತ್ತೆ ಮತ್ತೆ ಬರಲ್ಲ ಅಂತ. ಆ್ಯಂಡ್ ನಮ್ಮ ಲಡ್ಡು ಮಾಗಿ ಇನ್ ಫ್ಯೂಚರೆಲ್ಲ ನಾನು ತೋರಿಸಿ ನೋಡಮ್ಮ ಲಡ್ಡುಮ ಫಸ್ಟ್ ಟೈಮ್ ಫ್ಲೈಟಿಗೆ ಟ್ರಾವೆಲ್ ಮಾಡಿದೆ ಅಂತ. So yes.
Okay friends, ನೀವು ನೋಡ್ಬೋದು ನಾವು ಫೈನಲಿ ನಮ್ಮ ಊರಿಗೆ, ನಮ್ಮ ಮನೆಗೆ, ನಮ್ಮ ಬೆಂಗಳೂರಿಗೆ ಬಂದ್ವಿ. ಅಕ್ಕ ವಾಟ್ಸಪ್.
ನಮ್ಮ ಬೆಂಗಳೂರು is piece. ಏನ್ ಗೊತ್ತಾ, ಎಷ್ಟ್ ಎಷ್ಟೇ ಎಲ್ಲೇ ಸುತ್ಕೊಂಡ್ ಬನ್ನಿ, ನಮ್ಮೂರು ಯಾ ಕೊನೆಗೆ ನಮ್ಮೂರಿಗೆ ಬಂದ್ರೇನೆ, ನಮ್ಮ ಮನೆಗೆ ಬಂದ್ರೇನೆ ಅದೊಂಥರ ತೃಪ್ತಿ.
ಕೊನೆಗೆ ನಮ್ಮ ಮನೆಗೆ. ಹೌದು. ಸೊ ಆಕ್ಚುಲಿ ಈ ಒಂದು ಜರ್ನಿ ಲೈಕ್ ಗುಜರಾತಿಂದ ಬೆಂಗಳೂರು ಬರೋ ಒಂದು ಫ್ಲೈಟ್ ಇತ್ತಲ್ಲ, ಟೈಮ್ ಹೋದಂಗೆ ಗೊತ್ತಾಗಿಲ್ಲ, ತುಂಬಾ ಬೇಗ ಬಂದ್ಬಿಟ್ವಿ. ಸೊ ಚೆನ್ನಾಗಿತ್ತು ಒಂಥರ. ಲಗೇಜ್ ಇವಾಗ ತಗೋಬೇಕು, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದೇನಪ್ಪ ಅಂತಂದರೆ ನಾವು ತುಂಬ ಜನ ಅನ್ಕೋತೀವಿ ಗೊತ್ತಾ, ಮಕ್ಕಳಾದ್ಮೇಲೆ ಅಯ್ಯೋ ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ. ಇನ್ಫ್ಯಾಕ್ಟ್ ನನ್ನ ಮೈಂಡಲ್ಲಿ ವೆರಿ ಆನೆಸ್ಟಲ್ಲಿ ಅದಿತ್ತು, ಅಯ್ಯೋ ಏನೂ ಮಾಡೋಕ್ಕಾಗಲ್ಲ because laddu Mann ಸ್ವಲ್ಪ ಬೆಳಿಬೇಕು, ಸ್ವಲ್ಪ ಊಟ ಮಾಡಬೇಕು, ಆವಾಗಲೇ ಹೋಗೋಕ್ಕಾಗೋದು, ಫೀಡಿಂಗ್ ಮಾಡ್ಬೇಕಾದ್ರೆ ಹೋಗೋಕ್ಕಾಗಲ್ಲ ಅಂತ. ಬಟ್ ಫ್ರೆಂಡ್ಸ್ ಏನಪ್ಪ ಅಂತ ಅಂದರೆ ನಾವು ಮನೇಲೇ ಕೂತ್ಕೊಂಡು ಕೂತ್ಕೊಂಡು ನಮ್ಮ ಮೈಂಡೇ ಏನೋ ಒಂಥರ ಡೆವಿಲ್ಸ್ ಮೈಂಡ್ ಆಗಿಬಿಡುತ್ತೆ.
ನಮಗೆ ಗೊತ್ತು ನಾವು ಬ್ಯುಸಿ ಇರ್ತೀವಿ ಅಂತ, ಬಟ್ ನಾವು ಒಂಥರ ಬೇರೆ ಥರ ಬ್ಯುಸಿ ಇರ್ತೀವಿ. ಇಡೀ ಇಡೀ ಫುಲ್ ಡೆಡಿಕ್ ಮಗುಗೆ ಡೆಡಿಕೇಟೆಡ್ ಆಗಿರ್ತೀವಿ. ನಮಗೆ ಅಂತ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಸಿಗಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಲೈಕ್ ಟೈಮ್ ಸಿಕ್ಕಿದ್ರೆ, ಏನು ಗುಜರಾತ್ ಹೋಗಬೇಕು ಅನ್ನೋದಿಲ್ಲ, ಬಟ್ ಅಟ್ಲೀಸ್ಟ್ ಒಂದು ವಾಕ್ ಹೋಗೋದು, ಹಸ್ಬೆಂಡ್ ಜೊತೆ ಒಂದು ಪಾನಿಪುರಿ ತಿನ್ನೋದು, ಏನೇ ಆಗಲಿ ಜಸ್ಟ್ ಎಂಜಾಯ್ ಮಾಡಿ ಈ ಒಂದು ಜರ್ನಿನ. Because ತುಂಬ ಬೇಗ ಜರ್ನಿ ಮುಗ್ದೋಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ನೀವು ನಾವು ಸೂರತ್ ಟ್ರಿಪ್ಪೇ ನೋಡ್ಬೋದು, ತ್ರೀ ಡೇಸ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ಅನ್ಸು. ತುಂಬ ಹಿಂಸೆ ಆಯಿತು ವೆರಿ ಆನೆಸ್ಟ್ಲಿ, ಮಕ್ಕಳನ್ನ ಎತ್ಕೊಂಡು ಸುತ್ತಾಡೋದು, ಫ್ಲೈಟ್ ಜರ್ನಿ ಎಲ್ಲ. ಬಟ್ ಏನಪ್ಪ ಅಂತಂದರೆ ಎವ್ರಿಥಿಂಗ್ is worth ಅಂತಲೇ ಹೇಳ್ಬೋದು. ತುಂಬಾ ಸೇಫ್ಟಿ ಪ್ರಿಕಾಷನ್ಸಿಂದ ಹೋಗಿದ್ದು ನಾವು, and at the same time enjoy ಕೂಡ ಮಾಡಿದ್ವಿ. ಸೊ ಫ್ರೆಂಡ್ಸ್ ನೋಡ್ಬೋದು, ಇವಾಗ ಲಗೇಜ್ ಎತ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇರೋದು ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಗುಡ್ ನೈಟ್.